ಹಾಯ್ ನಮಸ್ತೆ ಎಲ್ರಿಗೂ. ಆಸೆ ಸೀರಿಯಲು ನಾಡಿದ್ದು ಎಪಿಸೋಡು ಏನಾಗುತ್ತೆ ಅಂತ ನೋಡುವ. ಹಾಗೆ ಇಲ್ಲಿ ಸೂರ್ಯ ಮನೆಗೆ ಬಂದ ಕೂಡಲೇ ಎಲ್ಲರ ಹತ್ರನೂ ಹಾಲಿಗೆ ಬರಲಿಕ್ಕೆ ಹೇಳ್ತಾನೆ. ಹಾಗೆ ಚೇರೆಲ್ಲ ತಗೊಂಡೋಗಿ ಕೂತ್ಕೊಳ್ತಾರೆ ಅಲ್ಲಿ. ಹಾಗೆ ಟೇಬಲ್ ತೆಗೆದು ಕೋರ್ಟಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಹೋಗಿ ಇಡ್ತಾನೆ. ಅದಕ್ಕೆ ಶ್ರುತಿ ಕೇಳ್ತಾಳೆ, ಏನು ಕೋರ್ಟ್ ಥರ ಸೆಟಪ್ ಇದೆ ಅದೇ ಅಂತ ಹೇಳ್ತಾನೆ ಸೂರ್ಯ. ಅಲ್ಲ, ಏನಕ್ಕೆ ಇದೆಲ್ಲ ತಂದಿದ್ದು ಇಟ್ಟಿದ್ಯಾ ಟೇಬಲ್ ಎಲ್ಲ ಅಂತ ಕೇಳ್ತಾನೆ ಮನೋಜ್. ಬಾ ಅಂತ ಎಳ್ದುಕೊಂಡು ಬರುವಾಗ, ಏನಕ್ಕೆ ನನ್ನನ್ನು ಕರ್ಕೊಂಡು ಬಂದಿದ್ದೀಯಾ, ಏನು ಕಳ್ಳತನ ಮಾಡಿದಾಗೆ ಏನೋ ಕೊಲೆ ಮಾಡಿದಾಗೆ ಕರ್ಕೊಂಡು ಬರ್ತಿದ್ದೀಯಲ್ಲ ಅಂತ ಹೇಳ್ತಾನೆ ಮನೋಜ್. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನಂತ ಹೇಳದೆ ಈ ಥರ ವಿಚಾರಣೆ ಮಾಡಿದರೆ ಹೇಗೆ ಗೊತ್ತಾಗಬೇಕಂತ. ಅದಕ್ಕೆ ಅಲ್ಲಿ ನಿಂತ್ಕೊಳ್ಳಿಕ್ಕಾಗೋದು ಕಟ್ಕಟ್ಟೆಯಲ್ಲಿ ಒಬ್ಬರಿಗೆ ಮಾತ್ರ, ಅದಕ್ಕೆ ಒಬ್ಬ ಫಸ್ಟ್ ಇವನನ್ನು ವಿಚಾರಣೆ ಮಾಡ್ತೀನಿ, ಆಮೇಲೆ ಪೌಡ್ರಮ್ಮ ನಿಮ್ಮನ್ನು ವಿಚಾರಣೆ ಮಾಡ್ತೀನಿ ಅಂತ. ಹಾಗೆ ಅವನನ್ನು ತಂದು ನಿಲ್ಲಿಸ್ತಾನೆ. ಹಾಗೆ ಮನ ರಂಗನಾಥ್ ಹೇಳ್ತಾರೆ, ಏನಂತ ವಿಷಯ ಹೇಳು ಅಂತ. ಇವಾಗ ಇದು ಕೋರ್ಟ್ ಅಪ್ಪ ಅಂತ. ಇವಾಗ ಜಡ್ಜ್ ಇವರು ಶಾಂತಿ ಅಮ್ಮ ಇವರೇ ಅದಕ್ಕೆ ತೀರ್ಪು ಹೇಳ್ಬೇಕಂತ ಹೇಳ್ತಾನೆ ಸೂರ್ಯ. ಹಾಗೆ ಸೂರ್ಯ ಹೇಳ್ತಾನೆ, ಇಲ್ಲಿ ನಿಂತ್ಕೊಂಡಿರುವವರು ರಂಗನಾಥ್ ಅಂತ, ಅವರು ರೈಲ್ವೆಯಲ್ಲಿ ಎಷ್ಟೋ ವರ್ಷ ಕೆಲಸ ಮಾಡಿ ಹಣ ಇಟ್ಟಿದ್ರು, ಅದನ್ನ ತಗೊಂಡೋಗಿ ಇವನು ನಾಮ ಹಾಕಿ ತಂದ ಅಂತ ಇದರ ಕತೆ ಇದೆ, ಅದಕ್ಕೆ ನಾನು ಈ ಕೇಸ್ ತೆಗೆದಿರೋದು ಅಂತಲೇ ಹೇಳ್ತಾನೆ ಸೂರ್ಯ. ಸೂರ್ಯ ಹೇಳ್ತಾನೆ, ಮನೋಜ್ ಹೇಳ್ತಾ ಇರೋದು ಹಣ ತಗೊಂಡೋಗಿರುವ ಹುಡುಗಿ ಬಂದೇ ಇಲ್ಲ, ಹಣ ಸಿಕ್ಕಿಲ್ಲ ಅಂತ, ಆದರೆ ನಿಜ ಅದಲ್ಲ, ಬೇರೆ ಇದೆ ಅಂತ ಹೇಳ್ತಾನೆ. ಆಗ ಮನೋಜ್ ಮತ್ತು ರೋಹಿಣಿಗೆ ಹೆದರಿಕೆ ಆಗುತ್ತೆ, ಈ ವಿಷಯ ಗೊತ್ತಾಯ್ತಾ ನಾವು ಅಷ್ಟು ಹಣ ತಗೊಂಡದಂತ. ಹಾಗೆ ಮನೋಜ್ ಹೇಳ್ತಾನೆ, ಏನು ಸುಮ್ಮ ಸುಮ್ಮನೆ ಮೂವಿಯಲ್ಲಿದ್ದಾಗೆ ಕೋರ್ಟ್ ವಿಚಾರಣೆ ಥರ ಸುಮ್ಮ ಸುಮ್ಮನೆ ನನ್ನನ್ನು ಇದು ಮಾಡಬೇಡ ಅಂತ. ಆವಾಗ ಸೂರ್ಯ ಹೇಳ್ತಾನೆ, ಬಾ ರವಿ ಇವನನ್ನು ಹಿಡ್ಕೊ ಅಂತ. ಆದರೆ ಮನೋಜ್ ಹಣ ಹೋಗಿರೋದು ಸುಳ್ಳು ಹೇಳಿಲ್ಲ, ಆದರೆ ಅದು ಹಣ ಬಂದೇ ಇಲ್ಲ ಅಂತ ಹೇಳಿದ್ದಾನೆಲ್ಲ ಅದು ಸುಳ್ಳು ಅಂತ ಹೇಳ್ತಾನೆ. ಆ ಹಣ ಬಂದಿದೆ ಅಂತ ಹೇಳ್ತಾನೆ ಸೂರ್ಯ. ಎಲ್ರಿಗೂ ಶಾಕ್ ಆಗುತ್ತೆ. ರವಿ ಕೇಳ್ತಾನೆ, ಏನು ಹಣ ಬಂತ? ಹೌದು ಬಂದು ಒಂದು ತಿಂಗಳು ಜಾಸ್ತಿ ಆಯ್ತು ಅಂತ ಹೇಳ್ತಾನೆ. ಹಣದ ಜೊತೆ ಇಪ್ಪತ್ತೇಳು ಲಕ್ಷದ ಜೊತೆ ಬಡ್ಡಿ ಸಮೇತ ಮೂರು ಲಕ್ಷ ಎಕ್ಸ್ಟ್ರಾ ಮೂವತ್ತು ಲಕ್ಷ ಯಾವತ್ತೂ ಇವರು ತೆಕ್ಕೊಂಡಾಗಿದೆ ಅಂತಲೂ ಹೇಳ್ತಾನೆ ಸೂರ್ಯ. ಅದರ ಜೊತೆ ಪಾರ್ಲಮನ್ನು ಇದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಮನೋಜ್ ಮತ್ತು ರೋಹಿಣಿ ಕೂಡಿ ಆ ಹಣವನ್ನು ಛಾಯಾದಿಂದ ತೆಕ್ಕೊಂಡಿರೋದು ಅಂತಲೂ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ಏನು ಮನೋಜ್ ಹೇಳ್ತಾನೆ, ಏನು ಮತ್ತೆ ಹೊಸ ನಾಟಕ ಹೇಳ್ತಿದ್ಯಾ, ನಾಟಕ ಹೊಸದಲ್ಲ ಹಳೇದೆ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಕೇಳ್ತಾರೆ, ಮನೋಜ್ ಹಣ ಬಂತ? ಅಯ್ಯೋ ಇವನು ಸುಮ್ಮನೆ ಹೇಳ್ತಿದ್ದಾನೆ ಅಪ್ಪ, ಆ ಥರ ಏನೇ ಬಂದಿಲ್ಲ ಅಂತ ಹೇಳ್ತಾನೆ ಮನೋಜ್. ಅವನ ಮಾತೆಲ್ಲ ನಂಬೇಡಿ ಅಂತ ಹೇಳ್ತಾರೆ ಮನೋಜ್. ಆಗ ಶಾಂತಿ ಹೇಳ್ತಾಳೆ, ಪಾಪ ಮನೋಜ್ ಈಗಷ್ಟೇ ಹಣ ಎಲ್ಲ ಲಾಸ್ ಮಾಡ್ಕೊಂಡು ಬಂದಿದ್ದಾನೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಮಾಡಿದ ಕರ್ಮ ರಿಟರ್ನ್ ಬಂದಿದೆ ಅಷ್ಟೇ ಅಂತ. ಇವು ನನ್ನ ಇವರನ್ಗೆ ಮೋಸ ಮಾಡಿ ಓಡಿ ಹೋದ ಛಾಯನಿಂದ ಇವರಿಬ್ಬರು ಹಣ ತಗೊಂಡು ಬಂದಿದ್ದಾರೆ ಅಪ್ಪ ಅಂತಲೂ ಹೇಳ್ತಾನೆ ಸೂರ್ಯ. ಆವಾಗ ರೋಹಿಣಿ ಹೇಳ್ತಾಳೆ, ಸೂರ್ಯ ನೀನು ಯಾಕೆ ಸುಮ್ಮನೆ ಈ ಥರ ಎಲ್ಲ ಸುಳ್ಳು ಹೇಳ್ತಿದ್ಯಾ? ನಾನು ಹೌದು, ನಿನಗೆ ಮನೋಜನ ಏನಾದರೂ ಹೇಳಿ ಇನ್ಸಲ್ಟ್ ಮಾಡಬೇಕಲ್ಲ, ಅದಕ್ಕೆ ಶಾಂತಿನ ಹೌದು ಇವನಿಗೆ ಹಾಗೆ ಮನೋಜನ ಏನಾದರೂ ಹೇಳಿ ಇದು ಮಾಡಲೇಬೇಕಲ್ಲ ಅಂತ ಶಾಂತಿನೂ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಚಿಕ್ಕ ವಯಸ್ಸಿಂದ ಸೂರ್ಯನಿಗೆ ಮನೋಜನ್ ಕಂಡ್ರೆ ಇಷ್ಟ ಆಗಲ್ಲ ಅಂತ. ಆಗ ರವಿ ಹೇಳ್ತಾನೆ, ಏನು ನಿಜ ಹೇಳ್ತಿದ್ಯಾ? ಹೌದು, ಇವರಿಬ್ಬರೇ ಹಣ ತಗೊಂಡಿದ್ದಾರೆ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ನಾನೇ ಈಗ ಹಣ ಇಲ್ಲ ಕಳೆದೋಗಿದೆ ಅಂತ ಮೋಸ ಹೋಯ್ತಂತ ಟೆನ್ಷನ್ ಹೇಳ್ತೀನಿ, ನೀನು ಏನೇನು ಹೇಳ್ಬೇಡ ಅಂತ. ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ದೀಯಾ, ಮೊನ್ನೆ ಆ್ಯಕ್ಟಿಂಗಲ್ಲಿ ನಾಟಕ ಮಾಡಿದಾಗ ಇಬ್ಬರು ಒಳ್ಳೆ ಜೋಡಿ ಅಂತ. ಆವಾಗ ರೋಹಿಣಿ ಅಂದ್ಕೊಳ್ತಾಳೆ, ಇವಾಗ ಏನಾದರೂ ಮಾಡಿ ಡೈವರ್ಟ್ ಮಾಡಬೇಕು, ಇವನಿಗಂತೂ ಸಾಕ್ಷಿ ಇಲ್ಲ ಯಾವುದೇ ಥರ ಹಣ ಸಿಕ್ಕಿದೆ ಅಂತ ಏನಾದರೂ ಮಾಡಿ ಚೇಂಜ್ ಮಾಡಬೇಕು, ಡೈವರ್ಟ್ ಮಾಡಬೇಕಂತ ಅಂದ್ಕೊಳ್ತಾಳೆ. ಆಗ ರೋಹಿಣಿ ಬರ್ತಾಳೆ, ಅತ್ತೆ ಇವರು ಸುಮ್ಮ ಸುಮ್ಮನೆ ನಮ್ಮ ಬಗ್ಗೆ ಏನೇನೇ ಹೇಳ್ತಾರೆ ಯಾವುದೇ ಥರ ಸಾಕ್ಷಿ ಇಲ್ಲದಂತ. ಆವಾಗ ಮೀನು ಹೇಳ್ತಾಳೆ, ಅವರು ಯಾವುದೇ ಕಾರಣ ಇಲ್ಲದೆ ಮಾತಾಡಲ್ಲ ಸೂರ್ಯ ಅಂತ. ಅದಕ್ಕೆ ಇವರು ನಾವು ಹಣ ತೆಕ್ಕೊಂಡು ಅದು ನೋಡಿದಾರ ಅಂತ ಕೇಳ್ತಾಳೆ ರೋಹಿಣಿ. ನಾನು ನೋಡಿಲ್ಲ, ಆದರೆ ನೀವು ಹಣ ತೆಕ್ಕೊಂಡು ಬರುವಾಗ ನಾನು ಅಲ್ಲಿದ್ದೆ ಅಂತ ಹೇಳ್ತಾನೆ ಸೂರ್ಯ. ಆದರೆ ಆವಾಗ ನನಗೆ ಗೊತ್ತಿರಲಿಲ್ಲ ಇವರು ಹಣ ತೆಕ್ಕೊಂಡಿರೋದು, ಅದು ಮತ್ತೆ ನಾನು ಪಾಯಿಂಟಿಗೆ ಬರ್ತೀನಿ. ಆದರೆ ಇವರು ಛಾಯನಿಂದ ಮೂವತ್ತು ಲಕ್ಷ ಆಲ್ರೆಡಿ ಮೂರ್ನಾಲ್ಕು ತಿಂಗಳ ಮೊದಲೇ ತೆಕ್ಕೊಂಡಿದ್ದಾರೆ ಅಂತ. ಶಾಂತಿ ಹೇಳ್ತಾಳೆ, ಏನು ಮನೋಜ್ ಈ ಥರ ಹೇಳ್ತಿದ್ದಾನೆ ಅಂತ ಕೇಳ್ತಾಳೆ. ಅವನು ಕುಡಿದು ಬಂದು ಏನೋ ಹೇಳ್ತಾ ಇದ್ದಾನೆ ಅಂತ ಸು ಮನೋಜ್ ಹೇಳ್ತಾನೆ. ನಾವು ಹಣ ತೆಕ್ಕೊಂಡು ಬಂದಿರೋದಕ್ಕೆ ಏನು ಸಾಕ್ಷಿ ಇದೆ ಅಂತ ರೋಹಿಣಿ ಕೇಳ್ತಾಳೆ. ಇದು ಕರೆಕ್ಟ್ ಪಾಯಿಂಟ್, ನಿನಗೆ ಸಾಕ್ಷಿ ಬೇಕಲ್ಲ ಅಂತ ಹೇಳ್ತಾನೆ ಸೂರ್ಯ. ಆವಾಗ ಸೂರ್ಯ ಕೇಳ್ತಾನೆ, ಜಡ್ಜಮ್ಮ ಅಂತ ಶಾಂತಿ ಹತ್ರ, ನೀವು ಹೇಳಿದರೆ ನಾನು ಸಾಕ್ಷಿ ಕರ್ಕೊಂಡು ಬರ್ತೀನಿ ಅಂತ. ಏನೇನು ಹೇಳ್ತಾಳೆ ಹೇಳ್ತಾರೆ ಇವರು ಅಂತ ಶಾಂತ ಇವಳು ಹೇಳ್ತಾಳೆ ರೋಹಿಣಿ. ಹಾಗೆ ಶಾಂತಿ ಹತ್ರ ಕೇಳ್ತಾನೆ, ನಾನು ಕರ್ಕೊಂಡು ಬರಲ್ಲ ಸಾಕ್ಷಿ ಅಂತ. ಆಯಿತು, ಏನು ಸಾಕ್ಷಿ ಕರ್ಕೊಂಡು ಬಂದಿದ್ದಾನೆ ಅಂತ ನೋಡು ಅಂತ ಹೇಳ್ತಾಳೆ ಶಾಂತಿ. ನೋಡಿದ್ರೆ ಹೇಳ್ತಾನೆ ಸೂರ್ಯ, ಛಾಯಾ ಅಂತ. ಹಾಗೆ ಛಾಯಾ ಬಂದು ಹೇಳ್ತಾಳೆ, ನಾನು ನಿಮ್ಮ ಮಗನನ್ನು ಮ ಲವ್ ಮಾಡಿದ್ದು ನಾನೇ, ಹಾಗೆ ಒಂದು ವರ್ಷ ನಾನು ರಿಲೇಷನ್ಶಿಪ್ಪಲ್ಲಿದ್ದದ್ದು ನಿಮ್ಮ ಮಗನ ಜೊತೆ ಅಂತಲೂ ಹೇಳ್ತಾಳೆ. ನನ್ನ ಮಗನಿಗೆ ಮೋಸ ಮಾಡಿ ಹಣ ತಗೊಂಡು ಹೋದವಳು ನೀನೇನಾ ಅಂತ. ನನ್ನ ಅರ್ಥ ಆಗುತ್ತೆ, ನನ್ನ ಮೇಲೆ ನಿಮಗೆ ಕೋಪ ಇದೆ ಅಂತ ಗೊತ್ತು, ನಾನು ಅವನ ಮೋಸ ಮಾಡಿಲ್ಲ, ನಾನು ಯಾವುದೇ ಥರ ಅಪ್ಪನ ಹಣ ರಿಟೈರ್ಮೆಂಟ್ ಹಣ ಮನೆಯವರಿಗೆ ಮೋಸ ಮಾಡಿ ಓಡೋ ಪ್ಲ್ಯಾನ್ ಮಾಡಿಲ್ಲ ಅಂತ ಹೇಳ್ತಾಳೆ. ರಂಗನಾಥ್ ಹೇಳ್ತಾರೆ, ಇವನು ಓಡಿಯೋದು ಇರಲಿ, ನೀನೊಂದು ಹುಡುಗಿಯಾಗಿ ಈ ಥರ ಮಾಡಬಾರ್ದಿತ್ತಲ್ಲ, ಅದು ನಾನು ತುಂಬ ಕಷ್ಟಪಟ್ಟು ಇದು ಮಾಡಿದ್ದ ಅಮೌಂಟ್ ಅಂತ ಹೇಳ್ತಾರೆ. ಆಯ್ತು, ನನಗೆ ಅರ್ಥ ಆಗುತ್ತೆ ನಾನು ಮಾಡಿದ್ದು ತಪ್ಪು, ನಾನು ನನ್ನಿಂದ ನಿಮ್ಮ ಫ್ಯಾಮಿಲಿ ಎಲ್ಲ ತುಂಬ ಕಷ್ಟ ಆಯಿತು, ಹಾಗೆ ನಾನು ಏನೇ ರೀಸನ್ ಹೇಳ್ಬೋದು, ಆದರೆ ನಾನು ಮಾಡಿದ್ದು ತಪ್ಪೇ ಅಂತ ಹೇಳ್ತಾಳೆ. ಪಾಪ ನನ್ನ ಮಗ ನನ್ನ ಮೋಸ ಮಾಡಿ ಓಡಿಯದ್ದೇ ಅಲ್ಲ, ನಾನು ಮಾಡಿದ್ದು ತಪ್ಪೆ, ಆದರೆ ಅವರನ್ನು ಪಾಪ ಅಂತೆಲ್ಲ ಹೇಳಬೇಡಿ ಅಂತ ಹೇಳ್ತಾಳೆ. ಬಾಯಿ ಮುಚ್ಚು, ನಿನ್ನ ಹತ್ರ ಎಲ್ಲ ಮಾತಾಡಲೇಬಾರ್ದು, ರವಿ ಪೊಲೀಸ್ ಕಾಲ್ ಮಾಡು ಅಂತ ಹೇಳ್ತಾಳೆ ಶಾಂತಿ. ಏನಕ್ಕೆ ಪೊಲೀಸ್ ಕರೀತೀರಾ ನನ್ನ ಮಗನಿಂದ ಮೋಸ ಮಾಡಿ ಹಣ ತಗೊಂಡದಕ್ಕೆ? ಏನು ಏನಕ್ಕೆ ಆ ಥರ ಹೇಳ್ತೀರಾ? ನಾನು ಆಲ್ರೆಡಿ ನಿಮಗೆ ಮಗನಿಗೆ ಆಲ್ರೆಡಿ ಅಮೌಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ. ಆವಾಗ ಶಾಕ್ ಆಗುತ್ತೆ ಎಲ್ರಿಗೂ. ಏನು ಹಣ ಕೊಟ್ಟಿದ್ದೀಯಾ ಅಂತ ರಂಗನಾಥ್ ಕೇಳ್ತಾರೆ. ಹೌದು ಸ ನಾನು ಇಪ್ಪತ್ತೇಳು ಲಕ್ಷಕ್ಕೆ ಮೂರು ಲಕ್ಷ ಬಡ್ಡಿ ಸಮೇತ ಮೂವತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ. ಅದಕ್ಕೆ ಕೇಳ್ತಾರೆ ರಂಗನಾಥ, ನಿಜಾನ ಈ ಹುಡುಗಿ ಹೇಳೋದು ಅಂತ ಮನೋಜ್ ಹತ್ರ. ಇಲ್ಲ ಇಲ್ಲ, ಅವಳು ಸುಳ್ಳು ಹೇಳ್ತಾಳೆ ಅಂತ ಹೇಳ್ತಾಳೆ ಹೇಳ್ತಾನೆ. ಆವಾಗ ಶಾಂತಿ ಕೇಳ್ತಾರೆ, ರೋಹಿಣಿ ನಿಜಾನ ಈ ಹುಡುಗಿ ಹೇಳೋದಂತ. ಆವಾಗ ಛಾಯಾ ಹೇಳ್ತಾಳೆ, ಹಣ ತಗೊಂಡಾಗ ಇವರು ಇದ್ರಲ್ಲ, ಆ್ಯಕ್ಚುಲಿ ಇಪ್ಪತ್ತೇಳು ಲಕ್ಷಕ್ಕೆ ಮೂರು ಲಕ್ಷ ಬಡ್ಡಿ ಕೇಳಿರೋದೇ ಇವರು ಅಂತ ಹೇಳ್ತಾಳೆ. ಆವಾಗ ಮನೋಜ್ ಹೇಳ್ತಾನೆ, ಸುಮ್ಮನೆ ಅಪ್ಪ ಇವರು ಸುಳ್ಳು ಸುಳ್ಳು ಹೇಳ್ತಿದ್ದಾರೆ ಅಂತ. ಅದಕ್ಕೆ ಛಾಯಾ ಕೇಳ್ತಾಳೆ, ಹೌದಾ ನಾನು ಸುಳ್ಳು ಹೇಳ್ತಿದ್ದೇನೆ? ಹೌದು, ಇವರಿಬ್ಬರು ಕೂಡಿ ಏನೋ ಸುಳ್ಳು ಹೇಳ್ತಿದ್ದಾರೆ, ಸೂರ್ಯನೇ ಇವಳಿಂದ ಹಣ ತೆಕ್ಕೊಂಡಿರೋದು, ಸುಮ್ಮನೆ ಕತೆ ಕಟ್ತಾ ಇದ್ದಾನಂತ. ನೀನು ಚಿಕ್ಕ ವಯಸ್ಸಿಂದ ಏನೇ ತಪ್ಪು ಮಾಡಿದರೂ ನನ್ನ ಮೇಲೆ ಹೇಳೋದು ಬಿಟ್ಟಿಲ್ಲಲ್ಲ, ಅದು ನನಗೆ ಗೊತ್ತು, ನೀನು ನನ್ನ ಮೇಲೆ ಹೇಳ್ತೀಯ ಅಂತ, ಅದಕ್ಕೆ ಇನ್ನೊಂದು ಸಾಕ್ಷಿ ಇದೆ ಅಂತ ಹೇಳ್ತಾನೆ. ಹಾಗೆ ಇದು ಪೊಲೀಸ್ ಸ್ಟೇಷನ್ನಲ್ಲಿರುವ ಹಣ ಕೊಟ್ಟಿರೋದು, ಹಾಗೆ ಸಾಕ್ಷಿಯಲ್ಲಿ ಹಾಗೆ ಲೆಟ್ರ್ ಕೊಟ್ಟಿದ್ದಾರೆ ನೋಡಿ, ನಾನು ಸೈನ್ ಹಾಕಿದ್ದೀನಿ, ಹಾಗೆ ಸಾಕ್ಷಿಗೆ ಮತ್ತು ಸೂರ್ಯನೂ ಸೈನ್ ಹಾಕಿದ್ದಾನೆ ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ಲಾಸ್ಟ್ ಟೈಮ್ ಬಂದಾಗ ನಮ್ಮ ಜೊತೆನೇ ಇವರು ಟ್ರಾವೆಲ್ ಎಲ್ಲ ಕರ್ಕೊಂಡು ಹೋಗಿರೋದು ನಾನೇ ಅಂತ ಹೇಳ್ತಾನೆ. ಹಾಗೆ ಈಗ ಭಯ ಆಗುತ್ತೆ ಮನೋಜ್ ಮತ್ತು ರೋಹಿಣಿಗೆ, ಈಗ ಏನಾದರೂ ನಾಟಕ ಸ್ಟಾರ್ಟ್ ಮಾಡ್ತಾರೆ. ಆಗ ರವಿ ಹೇಳ್ತಾನೆ, ನಿಜ ಅಪ್ಪ, ಇದು ಹಣ ಕೊಟ್ಟಿರೋದು ಅಂತ ಸೈನ್ ಹಾಕಿದ್ದಾರೆ ಅಂತ. ಇನ್ನೂ ಡೌಟ್ ಇದ್ದರೆ ನನ್ನ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟು, ನನ್ನ ಅಕೌಂಟಿಂದ ಮನೋಜ್ ಅಕೌಂಟಿಗೆ ಹಣ ಹೋಗಿದೆ ಮೂವತ್ತು ಲಕ್ಷ ಅಂತ ಸ್ಟೇಟ್ಮೆಂಟಲ್ಲಿ ಇದೆ ಅಂತ. ಅವಾಗ ಶ್ರುತಿ ನೋಡ್ತಾಳೆ ಅದನ್ನು. ಶ್ರುತಿ ಹೇಳ್ತಾಳೆ, ಹೌದು ಮಾವ, ಐದು ತಿಂಗಳ ಮೊದಲೇ ಮನೋಜ್ ಅಕೌಂಟಿಗೆ ಇವರ ಅಕೌಂಟಿಂದ ಹಣ ಟ್ರಾನ್ಸ್ಫರ್ ಆಗಿದೆ ಅಂತ. ಶಾಂತಿ ನೋಡ್ತಾಳೆ. ಈಗ ಎಲ್ರಿಗೂ ಕೋಪ ಬರುತ್ತೆ, ಶಾಂತಿಗಂತೂ ಜೋರು ಕೋಪ ಬರುತ್ತೆ. ಕೇಳ್ತಾನೆ, ಜಡ್ಜಮ್ಮ ಇವಾಗ ಗೊತ್ತಾಯ್ತಾ ಎಲ್ಲ ನಿಜ ಅಂತ. ಇವನು ಶೋರೂಮ್ ಮಾಡಲಿಕ್ಕೆ ಪಾರ್ಲಮನ್ನ ಅಪ್ಪ ಕೊಟ್ರಂತ ಹೇಳಿದಲ್ಲ, ಅದೆಲ್ಲ ಸ ಸುಳ್ಳು, ಇವರು ಕೊಟ್ಟು ಹಣ ಬಂದಿರೋದು ಛಾಯಾ ಕೊಟ್ಟಿರೋದ್ರಿಂದ ಅಂತ ಹೇಳ್ತಾನೆ ಸೂರ್ಯ. ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದೇ ಅಪ್ಪನ ಹಣದಿಂದ ಅಂತ ಹೇಳ್ತಾನೆ ಸೂರ್ಯ. ರೋಹಿಣಿ ಹೇಳ್ತಾಳೆ, ಇದೆಲ್ಲ ನನಗೇನು ಗೊತ್ತಿಲ್ಲ ಅಂತ. ಆವಾಗ ಛಾಯಾ ಹೇಳ್ತಾಳೆ, ಏನು ಗೊತ್ತಿಲ್ಲ ಅಂತ ಹೇಳ್ಬೇಡ, ನಾನು ಇವರ ಪಾರ್ಲರಿಗೆ ಹೋದಾಗ ಅಲ್ಲಿ ನನ್ನನ್ನು ಹಿಡ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿರೋದು ಅಂತ ಹೇಳ್ತಾಳೆ ಛಾಯಾ. ನಾನು ನಿಜ ಹೇಳ್ಬೇಕಂದ್ರೆ ಮನೋಜನಿಗೆ ನನ್ನಿಂದ ಹಣ ತೆಕ್ಕೊಳ್ಳಿಕ್ಕೆ ಸಾಧ್ಯನೇ ಇರಲಿಲ್ಲ, ಆ ಟ್ಯಾಲೆಂಟು ಅವನಿಗಿಲ್ಲ ಅಂತ ಹೇಳ್ತಾಳೆ ಛಾಯಾ. ಆ ಸಿಚುವೇಷನಲ್ಲಿ ನಾನು ಹಣ ತೆಕ್ಕೊಂಡಿದ್ದು ನಿಜ, ಅದಕ್ಕೆ ನಾನು ಹಣನೂ ರಿಟರ್ನ್ ಕೊಟ್ಟಿದ್ದೀನಿ, ನನ್ನನ್ನು ಕ್ಷಮಿಸಿ ಅಂತ ಛಾಯಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ ಛಾಯನ ಹತ್ರ, ನೀನು ಹೋಗು, ಮನೆಯವರಿಗೆಲ್ಲ ನಿನ್ನ ಮೇಲೆ ಕೋಪ ಇದ್ದ ಇತ್ತು ನಿಜ, ಆದರೆ ನಿನಗಿಂತ ಜಾಸ್ತಿ ದೊಡ್ಡ ಕ್ರಿಮಿನಲ್ ಇವರಿಬ್ಬರು, ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ, ಹಾಗೆ ಇನ್ನೂ ಯಾರಿಗೂ ನೀನು ಮೋಸ ಮಾಡ್ಲಿಕ್ಕೆ ಹೋಗಬೇಡ, ಈಗ ಹೋಗು ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಛಾಯಾ ಹೇಳ್ತಾಳೆ, ಮನೋಜ್ ತುಂಬ ಓದಿದ್ದಾನೆ ಅಂಕಲ್, ಆದರೆ ಅವನಿಗೆ ಯಾವುದೇ ಥರ ಟ್ಯಾಲೆಂಟ್ ಇಲ್ಲ, ಏನಿಲ್ಲ, ಬುದ್ಧಿನೇ ಇಲ್ಲ. ಆದರೆ ಸೂರ್ಯ ಓದಿಲ್ಲ, ಆದರೆ ಅವರು ತುಂಬ ಒಳ್ಳೆಯವರು, ಹಾಗೆ ಒಳ್ಳೆ ಟ್ಯಾಲೆಂಟ್ ಇದೆ ಅಂತ ಹೇಳ್ತಾಳೆ. ಅವ್ರಿಗೋಸ್ಕರ ನಾನು ನಿಜ ಹೇಳಲಿಕ್ಕೆ ಬಂದೆ, ನಾನು ಬರ್ತೀನಿ ಅಂತ ಹೋಗ್ತಾಳೆ. ರವಿ ಹೇಳ್ತಾನೆ, ನೀನು ಇಷ್ಟು ದಿನ ಇಷ್ಟು ಮೋಸ ಮಾಡ್ತಿದ್ದೀಯಂತ. ಆವಾಗ ಶ್ರುತಿನೂ ಹೇಳ್ತಾಳೆ, ಇಷ್ಟು ದಿನ ಏನು ಗೊತ್ತಿಲ್ಲದಾಗೆ ಮಾತಾಡ್ತಿದ್ದಿಲ್ಲ, ನೀನು ಒಟ್ಟಿಗೆ ಸೇರಿ ಈ ಥರ ಮೋಸ ಮಾಡಿದ್ಯಲ್ಲ ಅಂತ. ಶೋರೂಮ್ ಮಾಡಲಿಕ್ಕೆ ಅಪ್ಪ ಹಣ ಕೊಟ್ರಂತ ಸುಳ್ಳು ಬೇರೆ ಹೇಳಿದ್ದೀರಾ ಅಂತ ಹೇಳ್ತಾಳೆ ಶ್ರುತಿ. ನೀವು ಈ ಥರ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ರಂಗನಾಥ್ ಬಾ ಮನೋಜ್ ಅಂತ ಕರೀತಾರೆ. ನೀನು ಸರಿಯಾಗೋದೇ ಇಲ್ವಾ, ನಮ್ಮ ಸ್ವಂತ ಫ್ಯಾಮಿಲಿಗೆ ನೀನು ಮೋಸ ಮಾಡೋದು ನಿಲ್ಲಿಸೋದಿಲ್ವಾ, ನೀನು ಇಷ್ಟು ಓದಿ ಅದು ವೇಸ್ಟ್ ಅಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ನನಗೆ ಅಸಹ್ಯ ಆಗುತ್ತೆ ನಿನ್ನ ನೋಡಲಿಕ್ಕೆ, ಛೇ ಅಂತ ಉಗೀತಾರೆ. ಈ ಹಣದಿಂದ ನೀವು ಶೋರೂಮ್ ಸ್ಟಾರ್ಟ್ ಮಾಡಿದ್ದು ಹೌದು ಅಂತ ಹೇಳ್ತಾಳೆ. ಮನೋಜ್ ಈ ಸೈಡ್ ಬಾ ಅಂತ ಹೇಳ್ತಾರೆ ಶಾಂತಿ. ನನ್ನಕ್ಕೆ ಸುಳ್ಳು ಹೇಳಿದ್ಯಾ, ನನಗೇನೆ ಸುಳ್ಳು ಹೇಳಿದ್ಯಾ, ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ಯಾ, ನನ್ನನ್ನು ಹೇಗೆ ಮೋಸ ಮಾಡಿದ್ಯಾ ಅಂತ ಹೇಳಿ ಕಾಲರ್ ಇಟ್ಕೊಂಡು ಸರಿಯಾಗಿ ಬೈತಾರೆ. ಈ ಹಣದಿಂದ ಶೋರೂಮ್ ಮಾಡುವಂಥ ರೋಹಿಣಿ ಐಡಿಯಾ ಕೊಟ್ಟಿರೋದು ಅಂತ ಹೇಳ್ತಾನೆ ಮರು ಮನೋಜ್. ಎಲ್ಲರೂ ರೋಹಿಣಿ ಹತ್ರ ನೋಡ್ತಾ ಇರ್ತಾರೆ. ರೋಹಿಣಿಗೆ ಭಯ ಆಗುತ್ತೆ, ಅತ್ತೆ ಅಂತೂ ಜೋರಂತ ಗೊತ್ತಲ್ಲ. ಸರಿಯಾಗಿ ಹೊಡಿತಾರೆ ರೋಹಿಣಿಗೆ. ಅವತ್ತು ಅಪ್ಪ ಹಣ ಕಳಿಸಿದ್ರು, ಅದರಿಂದಾಗಿ ಶೋರೂಮ್ ಮಾಡ್ತಿದ್ದೀವಿ ಅಂತ ಸುಳ್ಳು ಹೇಳಿದ್ಯಲ್ಲ ಅಂತ. ನಾನು ಅವತ್ತು ಆ ನಿರ್ಧಾರ ಮಾಡಿಲ್ಲದ್ರೆ ನಿಮ್ಮ ಮಗ ಇನ್ನೂ ಪಾರ್ಕಲ್ಲೇ ಇರ್ತಿದ್ರು, ಅದಕ್ಕೆ ನಾನು ಹೀಗೆ ಮಾಡಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ನಾನು ನಿನ್ನ ಹತ್ರ ತಂದು ಹಣ ಕೊಟ್ಟಿದ್ದರೆ ನಾನು ಮಾಡ್ತಿದ್ದೆ ಅಲ್ಲ ಅಂತ ಹೇಳ್ತಾರೆ ಶಾಂತಿ. ನೀವು ಇಷ್ಟು ದಿನ ಏನು ಮಾಡಿಲ್ಲಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಅಮ್ಮಾಗಿ ನಾನು ಏನು ಮಾಡಿಲ್ವ ಅಂತ ಇನ್ನೊಂದು ಕೊಡ್ತಾಳೆ. ಕರೆಕ್ಟಾಗಿ ರೋಹಿಣಿ ಮತ್ತು ಮನೋಜು ಕ ಸಿಕ್ಕಿಬಿದ್ದರು. ನೋಡುವ, ಇನ್ನು ಆದರೂ ರೋಹಿಣಿ ಬಗ್ಗೆ ಇರುವ ಒಂದು ಆಸೆ ಕನ್ಸರ್ನ್ ಇನ್ನಾದರೂ ಚೇಂಜ್ ಆಗಿ ರೋಹಿಣಿ ಬಗ್ಗೆ ದ್ವಿ ಕೋಪ ಇದ್ದರೆ ಶಾಂತಿಗೆ ಸ್ಟಾರ್ಟ್ ಆದರೆ ಮತ್ತೆ ಅಂತೂ ಉಳಿಗಾಲನೇ ಇಲ್ಲ ಅಂತ ಹೇಳ್ಬೋದು. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ.